ಈ ಪುಸ್ತಕದ ಸ್ವಾಧ್ಯಾಯವನ್ನ ಮಾಡ್ತಾ ಇದ್ದೀನಿ. ಅಧ್ಯಾಯ 3 ಮಾಸ್ಟರ್ಸ್, ನಾವು ಇವಾಗ ಇವತ್ತು ನೋಡ್ತಾ ಇರೋದು ಸೀತಾ ಮಾತೆಯ ಆಗಮನ. ಸೀತಾ ಮಾತೆ ಅಂದ್ರೆ ಆ ಮಹಾಶಕ್ತಿಯ ಆಗಮನ ಭೂಮಿ ಮೇಲೆ ಹೇಗಾಯ್ತು ಅನ್ನೋದನ್ನ ಈ ಅಧ್ಯಾಯದಲ್ಲಿ ನೋಡೋಣ ಮಾಸ್ಟರ್ಸ್. ಈ ಸೀತಾಯಣ ಅನ್ನೋ ಪುಸ್ತಕವನ್ನ ನಾವು ಮೊದಲೇ ತಿಳಿದ ಹಾಗೆ ಪಾಶ್ಚಾತ್ಯ ದೇಶದ ದೇನಾ ಮರಿಯಂ ಎನ್ನುವ ಲೇಖಕಿಯೊಬ್ರು ಚಾನಲಿಂಗ್ ಮೂಲಕ ಇದನ್ನ ಬರೆದಿದ್ದಾರೆ ಮಾಸ್ಟರ್ಸ್. ಇದನ್ನ ಕನ್ನಡಕ್ಕೆ ಡಾಕ್ಟರ್ ಜೀವನ್ಧರ್ ಕೇತಪ್ನವ್ರ್ ಸರ್ ಅವರು ಅನುವಾದ ಮಾಡಿದ್ದಾರೆ. ಈಗಿನ ದೇನಾ ಮರಿಯಂ ಮೇಡಮ್ ಅವರು ಆಗಿನ ಕಾಲದ ಮೀನಾಕ್ಷಿ ಆಗಿದ್ರು. ಆ ಮೀನಾಕ್ಷಿಯ ಒಂದು ಜೀವನ ಹೇಗಿತ್ತು ಅನ್ನೋದನ್ನ ನಾವು ಹಿಂದೆ ನೋಡಿದ್ವಿ. ಕೊನೆಯ ಒಂದು ಘಟ್ಟ ಏನು ಅಂದ್ರೆ, ಮೀನಾಕ್ಷಿಗೆ ತನ್ನ ತಂದೆಯಿಂದ ಬಹಳ ಏನು ಸ್ವಾತಂತ್ರ್ಯ ಇಲ್ಲ ಅಂತ ಅನಿಸ್ತಾ ಇತ್ತು ಯಾವಾಗ್ಲೂ ಕೂಡ. ಆಮೇಲೆ ಅವ್ರ ತಂದೆಯ ಮರಣ ಆಯ್ತು. ತಂದೆಯ ಮರಣ ನಂತರ ಶಿರಸ ವಹಿಸಿ ತಾನೆಲ್ಲ ತನ್ನ ತಂದೆಯ ಎಲ್ಲ ಕೆಲಸವನ್ನ ಮೀನಾಕ್ಷಿ ಮಾಡ್ತಾ ಇದ್ಲು, ದೇನಾ ಮರಿಯಂ ಮಾಸ್ಟರ್ ಅವರು ಆ ಜನ್ಮದಲ್ಲಿ ಎಲ್ಲಾ ಕೆಲಸವನ್ನ ಮಾಡ್ತಿರ್ಬೇಕಾದ್ರೆ ಅವ್ರ ತಂದೆ ಯಾವಾಗ್ಲೂ ಮೀನಾಕ್ಷಿಗೆ ನದಿಗೆ ಹೋಗೋ ಅನುಮತಿಯನ್ನ ನೀಡಿರ್ಲಿಲ್ಲ. ಆದ್ರೆ ಅವಳಿಗೆ ನದಿಗೆ ಹೋಗ್ಬೇಕು, ನಾನು ಎಲ್ಲಾರ ಜೊತೆ ಹೋಗ್ಬೇಕು ಅನ್ನೋ ಒಂದು ಆಸೆ ಇತ್ತು. ಹೀಗೆ ಒಂದ್ಸಲ ಹೇಗಿದ್ರು ಅವ್ರ ತಂದೆ ತೀರ್ಕೊಂಡಿದಾರಲ್ಲ, ಈಗ ತನ್ನ ಸ್ವಾತಂತ್ರ್ಯವನ್ನ, ತನ್ನ ಮುಕ್ತತೆಯನ್ನ ತಾನು ಅನುಭವಿಸ್ಬೇಕು ಅಂತ ಹೇಳಿ ಅವಳು ತನ್ನೆಲ್ಲ ಗೆಳತಿಯರ ಜೊತೆ ನದಿಗೆ ಹೋಗ್ತಾಳೆ ಮಾಸ್ಟರ್ಸ್, ಬಟ್ಟೆಗಳನ್ನ ತೊಳೆಯೋದಿಕ್ಕೂ. ಹೀಗೆ ಹೋಗ್ಬೇಕಾದ್ರೆ ಅವು ತನ್ನ ಗೆಳತಿಯರ್ದೆಲ್ಲರದು ಸೇವಕಿ ಅವ್ರ ಜೊತೆ ಬಂದಿರೋರ್ದೆಲ್ಲರದು ಮುಗ್ದಿರತ್ತೆ. ಅವರು ಮೀನಾಕ್ಷಿ ಹೇಳ್ತಾಳೆ, ಆಯ್ತು ನೀವು ಹೋಗಿ ನಾನ್ ಬರ್ತೀನಿ ಅಂತ ಹೇಳಿ. ಅವಳದಿನ್ನೂ ಮುಗ್ದಿರಲ್ಲ. ಹೀಗೆ ಕೊನೆಯದಾಗಿ ಒಂದು ವಸ್ತ್ರ ಉಳಿದಿರತ್ತೆ, ಅದನ್ನ ತೊಳಿತಾ ಇರ್ತಾಳೆ. ಅದು ಹೇಗೋ ನದಿಗೆ ಮುಂದೆ ಹೋಗ್ಬಿಡತ್ತೆ ಮಾಸ್ಟರ್ಸ್. ಅದನ್ನ ಅವಳು ತಗೊಂಡ್ ಬರ್ಬೇಕು ಅಂತ ಹೇಳಿ ನದಿಗೆ ಇಳಿತಾಳೆ. ಇಳಿದು ಮತ್ತೆ ಅದು ಬಟ್ಟೆ ಮುಂದೆ ಹೋಗ್ತಾ ಇರುತ್ತೆ. ಅವಳು ಅದನ್ನ ಹಿಡಿಯೋ ಪ್ರಯತ್ನ ಮಾಡ್ತಾಳೆ. ಅವಳಿಗೆ ಆ ನದಿಯ ಒಂದು ತನ್ನೊಳಗೆ ನದಿ ತನ್ನನ್ನ ಮೀನಾಕ್ಷಿಯನ್ನ ಎಳ್ಕೊತಾ ಇದೆ ಅನ್ನೋದು ಅವಳಿಗೆ ಗೊತ್ತಾಗಲ್ಲ. ಅದರಲ್ಲೇ ಹೋಗಿ ಕಾಲ್ ಜಾರಿ ಮುಂದೆ ಹೋಗ್ಬಿಡ್ತಾಳೆ. ತುಂಬಾ ಕಿರಿಚ್ತಾಳೆ, ಸಹಾಯವನ್ನ ಕೇಳೋದಕ್ಕೆ ತುಂಬಾ ಕೂಗ್ತಾಳೆ ಮಾಸ್ಟರ್ಸ್. ಆದ್ರೆ ಯಾರು ಇರಲ್ಲ. ಹೀಗೆ ಹೋಗ್ತಿರ್ಬೇಕಾದ್ರೆ ಅವಳಿಗೆ ಅನ್ಸುತ್ತೆ, ಆಯ್ತು ಇನ್ನು ಈ ಉಸಿರಾಡೋದಕ್ಕೂ ಆಗ್ತಿರಲ್ಲ, ಆಯ್ತು ಇವಾಗ ನನ್ನ ಕತೆ ಮುಗೀತು, ನಾನು ಇದರಿಂದ ಬದುಕೋದಿಲ್ಲ, ನಾನು ಪ್ರಯತ್ನ ಮಾಡೋ ಬದಲಾಗಿ ಆ ನದಿಗೆ ನನ್ನನ್ನ ಒಪ್ಪಿಸ್ಕೊಂಡು ಬಿಡ್ಬೇಕು ಅಂತ ಹೇಳಿ ಮುಗೀತು, ನನ್ನ ಸಾವು ಖಚಿತ ಅಂತ ಯೋಚನೆ ಮಾಡೋದ್ರೊಳಗಾಗಿ ಅವಳ ಕಾಲುಗಳು ನೆಲಕ್ಕೆ ತಾಕ್ತಾ ಇರತ್ತೆ, ಮತ್ತೆ ನೀರಿನ ಪ್ರಭಾವ ಕಡಿಮೆ ಆಗ್ತಾ ಬರತ್ತೆ, ಅವಳಿಗೆ ಉಸಿರಾಡೋದಕ್ಕೂ ಸರಿ ಆಗತ್ತೆ. ಹಾಗೆ ಮುಂದೆ ಬರ್ತಾಳೆ ಮಾಸ್ಟರ್ಸ್ ಅವಳು. ಹೀಗೆ ಬರ್ತಾ ಇರ್ಬೇಕಾದ್ರೆ ಅವಳು ಆಶ್ಚರ್ಯದಿಂದ ದಡದ ಮೇಲೆ ನೋಡ್ತಾಳೆ, ಅಲ್ಲಿ ಜನಕ ಬಾಬಾ ನಿಂತಿರ್ತಾರೆ. ಸೀರಧ್ವಜ ಜನಕ ಬಾಬಾ ಅವರು ಅಲ್ಲಿ ನಿಂತ್ಕೊಂಡು ಪೂರ್ಣ ಶಕ್ತಿಯಿಂದ ಅವಳನ್ನ ತಮ್ಮ ಧ್ಯಾನ ಶಕ್ತಿಯಿಂದ, ತಪಸ್ಸಿನ ಶಕ್ತಿಯಿಂದ ಅವಳನ್ನ ಅಲ್ಲೇ ನಿಂತ್ಕೊಂಡು ದಡದ ಮೇಲೆ ಎಳಿತಾ ಇರ್ತಾರೆ ಮಾಸ್ಟರ್ಸ್. ಇದೊಂದು ಘಟನೆಯಲ್ಲಿ ನಡೆಯುತ್ತೆ. ಆಮೇಲೆ ಹೇಗೋ ಮೀನಾಕ್ಷಿ ದಡಕ್ಕೆ ಹೋಗಿ ಬದುಕಿ ನೆಲಕ್ಕೆ ಕುಸಿದ್ ಬಿದ್ದು ಬಿಡ್ತಾಳೆ. ಏನಾಯ್ತು ಇದು, ಹೇಗಾಯ್ತಲ್ಲ ಆ ಒಂದು ಘಟನೆ ಅವಳಿಗೆ ಅದರಿಂದ ಹೊರಗ್ ಬರೋದಕ್ಕಾಗಲ್ಲ. ಆಮೇಲೆ ಆ ಜನಕ ಬಾಬಾ ಅವರು ಮೀನಾಕ್ಷಿಯನ್ನ ಹಿಡಿದು ಮೇಲೆ ಎಬ್ಬಿಸ್ತಾರೆ, ಅವಳ ಕಾಲ್ ಮೇಲೆ ನಿಂತ್ಕೊಳ್ಳೋ ಹಾಗೆ ಎಬ್ಬಿಸ್ತಾರೆ, ತಮ್ಮ ಶಾಲನ್ನ ಅವಳಿಗೆ ಹಾಕ್ತಾರೆ. ಅವಾಗ ಅವಳ ನಡುಕ ಕಡಿಮೆ ಆಗುತ್ತೆ. ಇದನ್ನ ಮೀನಾಕ್ಷಿಯು ಅದಿತಿ ಅನ್ನೋ ಸೇವಕಿಗೆ ಹೇಳ್ಕೊತಾಳೆ ಈ ಸಂದರ್ಭವನ್ನ, ಹೀಗಾಯ್ತು ಅಂತ ಹೇಳಿ. ಅವಾಗ ಅದಿತಿಯು ಹೇಳ್ತಾಳೆ, ನಿಮ್ಮ ತಂದೆಗೆ ಜನಕ ಬಾಬಾ ಅವರು ನಿನ್ನ ರಕ್ಷಣೆಯ ಒಂದು ಮಾತನ್ನ ಕೊಟ್ಟಿದ್ರು, ಅದಕ್ಕೋಸ್ಕರ ಅಷ್ಟೇ ಅಲ್ಲ, ಜನಕ ಮಹಾರಾಜರ ಒಂದು ಗುಣ ಎಲ್ಲರನ್ನೂ ಕಾಪಾಡುವ ಹಾಗೂ ಎಲ್ಲರನ್ನೂ ನೋಡ್ಕೊಳ್ಳುವಂತಹ ಒಂದು ಒಳ್ಳೆಯ ಸ್ವಭಾವ, ಒಳ್ಳೆಯ ಗುಣ ಅವರಲ್ಲಿದೆ. ಅವರು ಎಲ್ಲರನ್ನ ರಕ್ಷಣೆ ಮಾಡ್ತಾರೆ ಮತ್ತೆ ಎಲ್ಲರ ಮೇಲೆ ಪ್ರೀತಿ ಇದೆ, ನಿಮ್ ಮೇಲೂ ಪ್ರೀತಿ ಇದೆ, ಹಾಗಾಗಿ ಇದನ್ನ ಮಾಡಿದ್ದಾರೆ ಮೀನಾಕ್ಷಿ ಅಂತ ಹೇಳಿ ಅದಿತಿ ಹೇಳ್ತಾಳೆ. ಹೀಗೆ ಕೆಲವು ತಿಂಗಳುಗಳು ಮುಂದುವರಿಯುತ್ತೆ ಮಾಸ್ಟರ್ಸ್. ಆಮೇಲೆ ವಿದೇಹ ರಾಜ್ಯದಲ್ಲಿ ತುಂಬಾ ವರ್ಷಗಳಿಂದ ಬರಗಾಲ ಬೀಳೋದಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ. ಮಳೆಯ ಕೊರತೆ ಉಂಟಾಗಿ ವಿದೇಹ ರಾಜ್ಯದಲ್ಲಿ ಬರಗಾಲದ ಪರಿಸ್ಥಿತಿ ಉಂಟಾಗತ್ತೆ ಮಾಸ್ಟರ್ಸ್. ಇದರಿಂದ ತುಂಬಾ ತೊಂದರೆ ಅನುಭವಿಸ್ತಾ ಇರ್ತಾರೆ ಪ್ರಜೆಗಳು, ರಾಜನಿಗೂ ತುಂಬಾ ಸಮಸ್ಯೆ ಆಗ್ತಾ ಇರತ್ತೆ, ಏನಾಯ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಜನಕ ಮಹಾರಾಜರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಅವರು ಇದನ್ನ ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ತೀವ್ರ ತಪಸ್ಸಿಗೆ ಕುತ್ಕೋತಾರೆ ಮಾಸ್ಟರ್ಸ್. ಜನಕ ಮಹಾರಾಜರು ತಪಸ್ಸು, ಧ್ಯಾನ, ಎಲ್ಲ ಪೂಜೆ ಪುನಸ್ಕಾರ ಎಲ್ಲವನ್ನೂ ಅವರು ನಿರ್ವಹಿಸ್ತಾ ಇರ್ತಾರೆ.
ಆದ್ರೆ ಜನಕ ಬಾಬಾ ಅವರು ಯಾವಾಗ್ಲೂ ಒಂದು ಸಮತೋಲನ ಸ್ಥಿತಿಯಲ್ಲೇ ಇರ್ತಾರೆ. ಅವ್ರು ಧ್ಯಾನ ಮಾಡ್ತಿರ್ತಾರಲ್ವಾ, ಅವ್ರು ರಾಜ ಋಷಿ ಅಂತ ಅನ್ನಿಸ್ಕೊಂಡಿದ್ದಾರೆ, ಅವರು ಸಮತೋಲನ ಸ್ಥಿತಿಯಲ್ಲೇ ಇರ್ತಾರೆ. ಹಾಗೆ ಜನಕ ಮಹಾರಾಜರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಏನೋ ಒಂದು ತೊಂದರೆಯ ಅಥವಾ ಸಮಸ್ಯೆಯ ಮತ್ತು ಒಂದು ಕಷ್ಟದ ಪರಿಸ್ಥಿತಿ ಬಂದಿದೆ ಅಂದ್ರೆ ಇದ್ರಿಂದ ಏನೋ ಪ್ರಯೋಜನ ಇದೆ, ಹಾಗಾಗಿ ಇದು ಬಂದಿದೆ ಅಂತ ಹೇಳಿ ಅವರು ಯೋಚನೆ ಮಾಡ್ತಾರೆ ಮಾಸ್ಟರ್ಸ್. ಆಮೇಲೆ ಅವರು ಯೋಚನೆ ಮಾಡಿದ ಹಾಗೆ ಈ ಬರಗಾಲ, ಈ ಕ್ಷಾಮದಿಂದ, ಈ ಮಳೆಯ ಕೊರತೆಯಿಂದ ಏನ್ ಪ್ರಯೋಜನ ಆಗತ್ತೆ ಅಂದ್ರೆ, ಅಲ್ಲಿ ವಿದೇಹ ರಾಜ್ಯದಲ್ಲಿ ಹೊಸ ರೀತಿಯ ಒಂದು ಬೆಳೆಗಳನ್ನ ಬೆಳೆಯೋ ಪದ್ಧತಿ ವಿಧಾನಗಳನ್ನ ಅವರು ಕಂಡುಕೊಳ್ತಾರೆ. ಹೊಸದಾಗಿ ಧಾನ್ಯಗಳನ್ನ ಹೇಗೆ ಬೆಳೆಬಹುದು ಅನ್ನೋದನ್ನ ತಿಳ್ಕೊತಾರೆ ಮಾಸ್ಟರ್ಸ್. ಆದ್ರೂ ಕೂಡ ಇದು ಬರಗಾಲ ಅನ್ನೋದು ತುಂಬಾ ಸಮಸ್ಯೆ ಆಗ್ಬಿಡತ್ತೆ ರಾಜ್ಯದಲ್ಲಿ. ಹಾಗಾಗಿ ಜನಕ ಬಾಬಾ ಅವರು ಒಂದು ದಿನ ನದಿಯ ದಂಡೆಯ ಮೇಲೆ ಕುತ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ. ಅವಾಗ ಧ್ಯಾನದಿಂದ ಅವರಿಗೆ ಕೇಳ್ಸತ್ತೆ, ನದಿ ದೇವತೆಯು ಎದ್ದು ಬರ್ತಾಳೆ ಮಾಸ್ಟರ್ಸ್. ನದಿ ದೇವತೆಯು ಎದ್ದು ಬಂದು ಜನಕ ಬಾಬಾ ಅವರನ್ನ ಕರೀತಾಳೆ. ಜನಕ ಬಾಬಾ ನೋಡ್ತಾರೆ, ನದಿ ದೇವತೆಯು ಬಂದಿದ್ದಾರೆ. ಆಮೇಲೆ ಆ ನದಿ ದೇವತೆಯು ಹೇಳ್ತಾರೆ ಜನಕ ಮಹಾರಾಜರಿಗೆ, ಜನಕ, ನೀನು ನನ್ನ ನದಿಯ ನೀರನ್ನ ಉಪಯೋಗಿಸಿಕೋ, ನಿನ್ನ ರಾಜ್ಯದ ಈ ಕಷ್ಟಕ್ಕೆ, ನಿಮ್ಮ ಕೃಷಿಯ ಒಂದು ಚಟುವಟಿಕೆಗೆ ನನ್ನ ನೀರನ್ನ ಉಪಯೋಗಿಸು, ಇದರಿಂದ ನಿನ್ನ ಸಮಸ್ಯೆ ಬಗೆಹರಿಬಹುದು ಅಂತ ಹೇಳಿ ನದಿ ದೇವತೆ ಮಹಾರಾಜರಿಗೆ ಹೇಳ್ತಾಳೆ ಮಾಸ್ಟರ್. ಆವಾಗ ಜನಕ ಮಹಾರಾಜರು ಅನ್ಕೋತಾರೆ, ಹೇಗೆ ತಾಯಿ, ನಿನ್ನ ನೀರನ್ನ ನಾನು ಹೇಗ್ ಬಳಸ್ಕೋಬೇಕು? ಹೀಗೆ ಹೇಳಿದಾಗ ನದಿ ದೇವತೆಯೇ ನಿಂತು ಮಹಾರಾಜರಿಗೆ ಈ ಜ್ಞಾನವನ್ನ ನೀಡ್ತಾಳೆ. ತನ್ನ ನೀರನ್ನ ಹಳ್ಳ ತರ ತೆಗೆದು ಹೇಗೆ ಎಲ್ಲಾ ಹೊಲಗಳಿಗೂ ಹಾಯಿಸಬಹುದು ಅನ್ನೋ ವಿಜ್ಞಾನವನ್ನ ನದಿ ದೇವತೆಯೇ ಮಹಾರಾಜರಿಗೆ ಹೇಳ್ಕೊಡ್ತಾಳೆ ಮಾಸ್ಟರ್ಸ್. ಹೀಗೆ ಮಹಾರಾಜರು ಅದನ್ನ ತಿಳ್ಕೊಂಡು ತನ್ನ ಸಾಮ್ರಾಜ್ಯದಲ್ಲಿ ಎಲ್ಲಾ ಕಡೆ ತಮ್ಮ ರಾಜ್ಯದಲ್ಲಿ ಅದನ್ನ ಬಳಸ್ಕೋತಾರೆ. 2-3 ವರ್ಷಗಳು ಕಳೆಯತ್ತೆ ಮಾಸ್ಟರ್. ಮತ್ತೆ ಮಳೆಯ ಕೊರತೆಯಿಂದಾಗಿ ನದಿಯಲ್ಲೂ ಕೂಡ ನೀರು ಕಡಿಮೆ ಆಗ್ಬಿಡತ್ತೆ, ಮತ್ತೆ ಸಮಸ್ಯೆ ಉದ್ಭವ ಆಯ್ತು. ಇವಾಗ ಏನ್ ಮಾಡ್ಬೇಕು ಅನ್ನೋ ಯೋಚನೆಯಲ್ಲಿ ಇರ್ತಾರೆ ಜನಕ ಮಹಾರಾಜರು.
ಇದನ್ನ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪಕ್ಕದ ಸಾಮ್ರಾಜ್ಯದಲ್ಲಿರುವ ದಶರಥ ಮಹಾರಾಜರು, ಅವರೊಂದು ದೊಡ್ಡ ಸಾಮ್ರಾಜ್ಯ, ಸಂಪದ್ಭರಿತ ಸಾಮ್ರಾಜ್ಯ ದಶರಥ ಮಹಾರಾಜ ಅವರದು. ಅವರು ಜನಕ ಮಹಾರಾಜರನ್ನ ಹೇಳ್ತಾರೆ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ, ನಮ್ಮ ರಾಜ್ಯದಿಂದ ಆಹಾರ ಧಾನ್ಯಗಳನ್ನ ನಿಮಗ್ ಕೊಡ್ತೀವಿ, ಅದನ್ನ ಬಳಸ್ಕೊಳ್ರಿ, ನಾನ್ ನಿಮ್ಮನ್ನ ಸಹಾಯ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಜನಕ ಬಾಬಾ ಅವರಿಗೆ ಫ್ರೀಯಾಗಿ ಉಚಿತವಾಗಿ ಅವರ ಒಂದು ಸಹಾಯವನ್ನ ಪಡ್ಕೊಳ್ಳೋದಕ್ಕೆ ಇಷ್ಟ ಆಗ್ತಿರಲ್ಲ, ಒಂದು ಗೊಂದಲ ಆಗತ್ತೆ. ತಮ್ಗೆ ಆಹಾರ ಧಾನ್ಯಗಳು ಬೇಕಾಗಿದೆ, ಆದ್ರೆ ಉಚಿತವಾಗಿ ಅದನ್ನ ಹೇಗ್ ಪಡ್ಕೊಳ್ಳೋದು ಅನ್ನೋದು ಚಿಂತೆ. ಇದನ್ನ ಗಮನಿಸಿ, ಅವರ ಒಂದು ಚಿಂತೆಯನ್ನ ಗಮನಿಸಿ ದಶರಥ ಮಹಾರಾಜರೇ ಹೇಳ್ತಾರೆ, ಆಯ್ತು ಜನಕ ಮಹಾರಾಜರೇ, ನಿಮ್ಗೆ ಉಚಿತವಾಗಿ ನನ್ ಕಡೆಯಿಂದ ಸ್ವೀಕಾರ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ರೂನು ನಿಮ್ಮ ರಾಜ್ಯದಲ್ಲಿರುವ ಕುಶಲಕರ್ಮಿಗಳ ಕಲಾಕೃತಿಯನ್ನ ನೀವು ನನಗೆ ಕೊಡಿ, ನಾನು ಧಾನ್ಯಗಳನ್ನ ನಿಮಗೆ ಕೊಡ್ತೀನಿ. ಇದರಿಂದ ವಿನಿಮಯ ಪದ್ಧತಿ ಆಗತ್ತೆ, ನೀವು ಉಚಿತವಾಗಿ ಪಡ್ಕೊಳ್ಳೋ ಹಾಗೆ ಏನಿರಲ್ಲ. ಹೀಗ್ ಕೇಳಿದಾಗ ಜನಕ ಮಹಾರಾಜರಿಗೂ ಖುಷಿ ಆಗತ್ತೆ, ಆಯ್ತಲ್ಲ, ಅವ್ರ ಬೀಜಗಳನ್ನೆಲ್ಲ ತೆಗೆದುಕೊಂಡು ನಾವು ಉಳುಮೆ ಮಾಡಬಹುದು. ಮತ್ತೆ ಜನಕ ಮಹಾರಾಜರು ದಶರಥ ಮಹಾರಾಜರಿಗೆ ಹೇಳ್ತಾರೆ, ಮುಂದೊಂದು ದಿನ ಈ ಒಂದು ಸಹಾಯದ ಒಂದು ಭರ್ತಿಯನ್ನ ನಾವು ಮಾಡ್ತೀವಿ ಮಾಸ್ಟರ್ಸ್ ಅಂತ ಹೇಳ್ತಾರೆ. ಹೀಗೆ ಹೇಳ್ತಾರೆ ಮಾಸ್ಟರ್ಸ್. ಇದಾದ ನಂತರ ಎಷ್ಟು ದಿನ ಅಂತ ಅವ್ರ ಕಡೆ ಕೂಡ ಅದನ್ನ ಸಹಾಯ ಪಡ್ಕೊಳ್ಳೋದು, ಅದು ಎಷ್ಟು ವರ್ಷ ಅಂತ ನಡೆಯುತ್ತೆ. ಮತ್ತೆ ಜನಕ ಮಹಾರಾಜರಿಗೆ ಚಿಂತೆ ಉಂಟಾಯಿತು. ಅವ್ರ ಮನಸ್ಸಲ್ಲಿ ಬರುತ್ತೆ, ಇದನ್ನ ಪರಿಹಾರ ಮಾಡೋದಕ್ಕೆ ಒಂದು ಮಾರ್ಗ ಅಂದ್ರೆ ಮಹಾಶಕ್ತಿಯ ಆಗಮನ, ಮಹಾದೇವಿಯ ಆಗಮನ. ಅವಳ ಆಗಮನದ ಸಿದ್ಧತೆಯನ್ನ ಮಾಡ್ಬೇಕು, ತಪಸ್ಸನ್ನ ಮಾಡ್ಬೇಕು, ಧ್ಯಾನ ಮಾಡ್ಬೇಕು. ಅವಳಿಂದಾನೇ ಈ ಲೋಕ ಉದ್ಧಾರ ಆಗತ್ತೆ. ನಿಸರ್ಗದಲ್ಲಿ ಅಸಮತೋಲನ ಉಂಟಾಗಿದೆ, ಅದು ಮುಂದೆ ಕೂಡ ಜಾಸ್ತಿ ಆಗುವ ಸಂಭವ ಇದೆ. ಇದನ್ನ ಸರಿ ಮಾಡೋದಕ್ಕೆ ಬರ್ಬೇಕಾಗಿರೋರು ಮಹಾಶಕ್ತಿ ಅಂತ ತಿಳ್ಕೊಂಡು ಧ್ಯಾನಕ್ಕೆ ಕೂರ್ತಾರೆ ಮಾಸ್ಟರ್ಸ್ ಜನಕ ಮಹಾರಾಜರು. ಆಮೇಲೆ ಎಲ್ಲಾ ತಮ್ಮ ರಾಜ್ಯದಲ್ಲಿರುವ ಎಲ್ಲಾ ಋಷಿಗಳು ಮತ್ತು ತಪಸ್ವಿಗಳು ಹಾಗೂ ಎಲ್ಲರನ್ನೂ ಕರೆದು ಹೇಳ್ತಾರೆ, ನಾವು ಇವಾಗ ಮಗುವಿನ ಒಂದು ಜನನಕ್ಕಾಗಿ ಯಜ್ಞ ಮಾಡೋಣ, ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಅವಾಗ ಸಾಮಾನ್ಯವಾಗಿ ಎಲ್ರು ಅನ್ಕೋತಾರೆ, ಗಂಡು ಮಗುವಿನಗೋಸ್ಕರ ಯಜ್ಞ ಮಾಡೋದ ಮಹಾರಾಜರೇ ಅಂತ. ಅವಾಗ ಜನಕ ಬಾಬಾ ಅವರು ಹೇಳ್ತಾರೆ, ಗಂಡು ಮಗು ಅಲ್ಲ, ಹೆಣ್ಣು ಮಗುವಿಗೋಸ್ಕರ ಯಜ್ಞ ಮಾಡೋಣ ಅಂತ.
ಎಲ್ರೂ ಆಶ್ಚರ್ಯದಿಂದ ನೋಡ್ತಾರೆ ಹಾಗೂ ಆಶ್ಚರ್ಯದಿಂದ ಕೇಳ್ತಾರೆ, ಹೆಣ್ಣು ಮಗುವೇ, ಹೆಣ್ಣು ಮಗುವಿಗಾಗಿ ಮಾಡ್ತೀರಾ? ಆಮೇಲೆ ಅಲ್ಲಿ ಒಂದು ದೂರದಿಂದ ಈ ಸುದ್ದಿಯನ್ನ ಕೇಳಿ ದೂರದಿಂದ ಒಬ್ಬ ಋಷಿ ಜನಕ ಮಹಾರಾಜರ ಆಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿ ಬಂದು ಸುನೈನಾ ಮಾತೆಗೆ ಕೇಳ್ತಾರೆ, ತಾಯಿ ನಿಮಗೆ ಗಂಡು ಮಗುವಿನ ಸಂತಾನ ಇಲ್ವಾ ಅಂತ ಹೇಳಿ. ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಜನಕ ಬಾಬಾ ಅವ್ರನ್ನ ಹೇಳ್ತಾರೆ, ಜನಕ ಮಹಾರಾಜರೇ, ನೀವು ಹೆಣ್ಣು ಮಗುವಿಗೋಸ್ಕರ ಯಜ್ಞ ಮಾಡಿಸ್ತಾ ಇರೋದು ನಿಜಾನ ಅಂತ ಕೇಳ್ತಾರೆ. ಅವಾಗ ಅವರು ಜನಕ ಮಹಾರಾಜರು ಹೇಳ್ತಾರೆ, ಹೌದು, ಇದ್ರಲ್ಲೇನೆ ಆಶ್ಚರ್ಯ ಇದೆ, ನಾನು ಹೆಣ್ಣು ಮಗುವಿಗೋಸ್ಕರನೇ ಯಜ್ಞವನ್ನ ಮಾಡಿಸ್ತಾ ಇದ್ದೀನಿ. ಆ ಋಷಿಯ ಮುಖದ ಮೇಲೆ ಒಂದು ಗೊಂದಲವನ್ನ ನೋಡಿ ಜನಕ ಮಹಾರಾಜರು ಹೇಳ್ತಾರೆ, ಎಷ್ಟು ಅಸಮತೋಲನ ಇದೆ, ಹೆಣ್ಣು ಗಂಡು ಅನ್ನೋ ಎಷ್ಟು ಭೇದ ಭಾವ ಇದೆ, ಇದನ್ನೆಲ್ಲ ಆಮೇಲೆ ಪ್ರಕೃತಿಯಲ್ಲಿನ ಅಸಮತೋಲನವನ್ನು ಕೂಡ ಸರಿ ಮಾಡೋದಕ್ಕೆ ಬರಬೇಕಾಗಿರುವುದು ಮಹಾಶಕ್ತಿ. ಆ ಮಹಾಶಕ್ತಿಯೇ ಬಂದು ಈ ತರದ ಎಲ್ಲಾ ಮನೋಭಾವನೆಗಳನ್ನ ದೂರ ಮಾಡ್ಬೇಕು. ಇದಕ್ಕೋಸ್ಕರ ನಾವು ಯಜ್ಞ ಯಾಗ ಹಾಗೂ ಧ್ಯಾನ ತಪಸ್ಸು ಎಲ್ಲವನ್ನು ಮಾಡ್ಬೇಕು ಅಂತ ಹೇಳಿ ಮತ್ತೆ ನಿಶ್ಚಯ ಮಾಡ್ಕೊಂಡು ಮಾಡ್ತಾರೆ ಮಾಸ್ಟರ್ಸ್. ಸ್ಟಾರ್ಟ್ ಮಾಡ್ಬಿಡ್ತಾರೆ. ಪ್ರಾರ್ಥನೆ, ಪೂಜೆ, ಯಜ್ಞ ಎಲ್ಲವೂ ಮಹಾಶಕ್ತಿಗೋಸ್ಕರ, ಹೆಣ್ಣು ಮಗುವಿನಗೋಸ್ಕರ ಜನಕ ಬಾಬಾ ಅವರು ಯಜ್ಞ ಪ್ರಾರಂಭಿಸ್ತಾರೆ. ಹೀಗೆ ಬಹಳ ದಿನಗಳವರೆಗೆ ಇದೆಲ್ಲ ನಡೆದು ಜನಕ ಬಾಬಾ ಅವರು ಕೂಡ ಪ್ರತಿದಿನ ಧ್ಯಾನ ಮಾಡ್ತಿರ್ತಾರೆ, ಮಹಾತಾಯಿಗೋಸ್ಕರ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಕೊನೆಗೆ ಒಂದ್ ದಿನ ಜನಕ ಮಹಾರಾಜ ಅವರಿಗೆ ಗೊತ್ತಾಗತ್ತೆ, ಇವಾಗ ಮಾತೆಯು ಬರೋದಕ್ಕೋಸ್ಕರ ಸಿದ್ಧಳಾಗಿದ್ದಾಳೆ, ನಾನ್ ಹೋಗಿ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ. ಸುನೈನಾ ಮಾತೆಗೆ ತನ್ನ ಜೀವನದಲ್ಲಿ ಮಕ್ಕಳನ್ನ ಬಿಟ್ರೆ ದೊಡ್ಡದಾದ ಯಾವುದೇ ಆಸೆ ಇರಲ್ಲ. ಆದ್ರೆ ಅವಳು ತನ್ನ ಗಂಡ ಜನಕ ಮಹಾರಾಜರ ಒಂದು ಸಂಯಮವನ್ನು ಗೌರವಿಸ್ತಾಳೆ ಮಾಸ್ಟರ್ಸ್. ಹಾಗಾಗಿ ಯಾವುದರ ಬಗ್ಗೆಯೂ ಅವಳು ಮಾತಾಡಲ್ಲ. ಜನಕ ಮಹಾರಾಜರ ಎಲ್ಲ ಮಾತನ್ನು ಅವಳು ಕೇಳ್ತಾ ಇರ್ತಾಳೆ. ಯಾವುದು ತನ್ನದಾದ ಆಸೆಯನ್ನ ಯಾವುದು ಅವಳು ಹೇಳ್ಕೊಂಡಿರಲ್ಲ. ಆದ್ರೆ ಹೀಗೆ ಮಾತೆಯು ಬರ್ತಾಳೆ ಅನ್ನೋದು ಮಹಾರಾಜರಿಗೆ ಗೊತ್ತಾದ್ಮೇಲೆ ಸುನೈನಾ ಮಾತೆಗೆ ಹೇಳ್ತಾರೆ, ಇವಾಗ ಕಾಡಿಗೆ ಹೋಗಿ ಧ್ಯಾನ ಮಾಡ್ಬೇಕು ಅಂತ ಹೇಳಿ. ಅವಾಗ ಸುನೈನಾ ಮಾತೆ ಅವ್ರೊಬ್ರೇ ಹೋಗ್ತಾರೆ, ರಾಜ ಒಬ್ರೇ ಹೋಗ್ತಾರೆ ಅಂತ ತಿಳ್ಕೊತಾಳೆ. ಆಮೇಲೆ ಕೇಳ್ತಾರೆ ಜನಕ ಮಹಾರಾಜ, ಸುನೈನಾ ನೀನು ನಿನ್ನ ಮಗಳನ್ನ ಕರ್ಕೊಂಡ್ ಬರೋದಕ್ಕೆ ಬರೋದಿಲ್ವಾ ಅಂತ ಹೇಳಿ.
ಅವಾಗ ಸುನೈನಾ ಮಾತೆಗೆ ತುಂಬಾ ಆಶ್ಚರ್ಯ ಆಗತ್ತೆ ಹಾಗೂ ಸಂತೋಷ. ಅವಳು ಸುಮ್ನೆ ನಿಂತ್ಕೊಂಡ್ ಬಿಡ್ತಾಳೆ ಒಂದು ಕ್ಷಣ. ಹೌದಾ, ಮಗಳು ಬರ್ತಾಳ ಅನ್ನೋ ಖುಷಿಯಲ್ಲಿ ಆಯ್ತು, ನಾನ್ ನಡೀರಿ ಹೋಗೋಣ ಹಾಗಿದ್ರೆ. ತುಂಬಾ ಖುಷಿಯಿಂದ ಸುನೈನಾ ಮಾತೆ ಮಹಾರಾಜ ಜನಕ ಬಾಬಾ ಅವರ ಜೊತೆ ಹೋಗ್ತಾಳೆ ಮಾಸ್ಟರ್ಸ್. ರಥವನ್ನೇರಿ ಇಬ್ಬರು ಸುನೈನಾ ಮಾತೆ ಹಾಗೂ ಜನಕ ಮಹಾರಾಜರು ಇಬ್ಬರು ಕೂಡ ಒಂದು ಬಂಜರು ಭೂಮಿ, ಬಂಜರು ಹೊಲ, ಹಲವು ವರ್ಷಗಳಿಂದ ಯಾವುದೇ ಬೆಳೆಯನ್ನ ಬೆಳೆದೇ ಇರುವಂತಹ ತುಂಬಾ ಒಣಗಿರುವಂತಹ ಬಂಜರು ಭೂಮಿಯಲ್ಲಿ ಹೋಗ್ತಾರೆ ಮಾಸ್ಟರ್ಸ್. ಅಲ್ಲಿ ಹೋಗಿ ಸುನೈನಾ ಮಾತೆ ಹಾಗೂ ಜನಕ ಬಾಬಾ ಇಬ್ಬರು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಆಮೇಲೆ ಸ್ವಲ್ಪ ಸಮಯದ ನಂತರ ಸುನೈನಾ ಮಾತೆಯು ಜನಕ ಬಾಬಾ ಅವರಿಂದ ಕಲಿತಂತಹ ಪ್ರಾರ್ಥನೆಗಳನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೆಳಗಿನಿಂದ ಮಧ್ಯಾಹ್ನವಾಯಿತು, ಹೀಗೆ ಅವರು ಮುಂದುವರಿಸ್ತಾ ಇರ್ತಾರೆ ತಮ್ಮ ಧ್ಯಾನವನ್ನ. ಮಧ್ಯಾಹ್ನದಿಂದ ಮತ್ತೆ ಸಂಜೆ ಆಯ್ತು. ಸೂರ್ಯನು ಕೆಳಗಿಳಿದು ಕತ್ತಲೆ ಕೂಡ ಆವರಿಸುತ್ತೆ. ಆದ್ರೂ ಅವರ ಧ್ಯಾನ ಮತ್ತೆ ಮುಂದುವರೆದಿರುತ್ತೆ. ಮತ್ತೆ ಮುಂದುವರೆದು ಆ ಧ್ಯಾನದಿಂದಾಗಿ ಪೂರ್ತಿ ಭೂಮಿಯಲ್ಲೆಲ್ಲ ಮೌನ ಮತ್ತು ಸ್ಥಿರತೆ ಉಂಟಾಗಿರತ್ತೆ ಮಾಸ್ಟರ್ಸ್. ಆಮೇಲೆ ಕತ್ತಲಾದರೂ ಅವರ ಧ್ಯಾನವು ಮತ್ತೆ ಮುಂದುವರೆದಿರುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಕೊನೆಗೆ ಬೆಳಕಾಗತ್ತೆ. ಸುನೈನಾ ಮಾತೆಗೆ ಎಚ್ಚರ ಆಗತ್ತೆ. ಅವಳಿಗೆ ಯಾವ ರೀತಿ ಅಂದ್ರೆ ಒಂದು ಸುಂದರವಾದ ಮಗುವಿನ ಧ್ವನಿ ಕೇಳಿಸತ್ತೆ ಮಾಸ್ಟರ್. ಅವಾಗ ಅವಳು ಎಚ್ಚರ ಆಗ್ತಾಳೆ. ಎಚ್ಚರ ಆಗಿ ತುಂಬಾ ಖುಷಿಯಿಂದ ಜನಕ ಬಾಬಾ ಅವರನ್ನ ಎಚ್ಚರಿಸ್ತಾಳೆ. ಹೇಳಿ ಹೇಳಿ, ಮಗುವಿನ ಧ್ವನಿ ಕೇಳಿಸ್ತಾ ಇದೆ, ಎಲ್ಲೋ ಮಗುವಿನ ಧ್ವನಿ ಕೇಳಿಸ್ತಾ ಇದೆ ಹೇಳಿ ಅಂತೇಳಿ. ಆದ್ರೆ ಅದಕ್ಕಿಂತ ಮುಂಚೆಯೇ ಆ ಮಹಾತಾಯಿಯ ಆಗಮನವನ್ನ, ಸೀತಾಮಾತೆಯ ಆಗಮನವನ್ನ ಜನಕ ಮಹಾರಾಜರು ಧ್ಯಾನದಲ್ಲಿ ಅಪ್ರತಿಮ ಸುಂದರಿಯ ಒಂದು ಜನನವನ್ನ, ಒಂದು ದಿವ್ಯವಾದ ಘಟನೆಯನ್ನ ಅವರು ಆ ಸಂತೋಷವನ್ನ ಧ್ಯಾನದಲ್ಲಿ ಅನುಭವಿಸ್ತಾ ನೋಡ್ತಾ ಇರ್ತಾರೆ ಮಾಸ್ಟರ್. ಅವರು ಬರ್ತಿದ್ದಾಳೆ ಅನ್ನೋದು ಅವರಿಗೂ ಕೂಡ ಅನುಭೂತಿ ಆಗಿರತ್ತೆ. ಮತ್ತೆ ಸುನೈನಾ ಮಾತೆ ಜನಕ ಬಾಬಾ ಅವರನ್ನ ಎಚ್ಚರಿಸ್ತಾಳೆ.
ಧ್ಯಾನದಿಂದ ಇಬ್ಬರು ಹೇಳ್ತಾರೆ. ಆಮೇಲೆ ಜನಕ ಮಹಾರಾಜರು ನೇಗಿಲನ್ನ ಹಿಡ್ಕೊಂಡು ಆ ಹೊಲದ ಮಧ್ಯಭಾಗದಲ್ಲಿ ಹೋಗ್ತಾರೆ ಮಾಸ್ಟರ್ಸ್. ಮಧ್ಯಭಾಗದಲ್ಲಿ ಹೋಗಿ ನೇಗಿಲಿನಿಂದ ಉಳ್ತಾರೆ. ಉಳಿದು ಗೆರೆಯನ್ನ ಹೀಗೆ ತೆಗಿಬೇಕಾದ್ರೆ ಆ ಬಂಜರು ಭೂಮಿಯಲ್ಲಿ, ಒಣಗಿರುವ ಭೂಮಿಯಲ್ಲಿ ಆ ಗೆರೆಯ ಹಾಗೆ ಪೂರ್ತಿ ಭೂಮಿಯು ಸೀಳು ಹೊಡೆಯುತ್ತೆ. ಆ ಸೀಳಿನ ಒಳಗಿನಿಂದ ಭೂಮಾತೆಯ ಗರ್ಭದಿಂದ ಸೀತಾಮಾತೆಯ ಮಹಾಶಕ್ತಿಯ ಒಂದು ಜನನ ಆಗತ್ತೆ ಮಾಸ್ಟರ್ಸ್. ಅವಳನ್ನ ಎತ್ಕೊಂಡು ಜನಕ ಮಹಾರಾಜರು ಹಾಗೂ ಸುನೈನಾ ಮಾತೆ ಎತ್ತಿ ಮುದ್ದಾಡ್ತಾರೆ, ತುಂಬಾ ಖುಷಿ ಪಡ್ತಾರೆ. ಅವರನ್ನ ಮತ್ತೆ ಸೀತಾಮಾತೆಯನ್ನ ಎತ್ಕೊಂಡು ಜನಕ ಮಹಾರಾಜರು ಹೇಳ್ತಾರೆ, ಅಲ್ಲಿರುವ ಎಲ್ಲಾ ಪಕ್ಷಿ ಪ್ರಾಣಿಗಳಿಗೂ, ಕ್ರಿಮಿ ಕೀಟಗಳಿಗೂ, ಪ್ರಕೃತಿಗೂ, ಎಲ್ಲಾ ಗಿಡ ಮರ ಎಲ್ಲದಕ್ಕೂ ಹೇಳ್ತಾರೆ, ನೋಡಿ ಮಾತೆ ಬಂದಿದ್ದಾಳೆ, ಮಹಾಶಕ್ತಿ ಬಂದಿದ್ದಾಳೆ, ಕೇವಲ ನನಗಾಗಿ ಅಥವಾ ಸುನಯನಾಗಾಗಿ ಅಷ್ಟೇ ಅಲ್ಲ, ಅಥವಾ ಯಾರೋ ಒಬ್ಬ ವ್ಯಕ್ತಿಗಾಗಿ ಅಷ್ಟೇ ಅವಳು ಬಂದಿಲ್ಲ, ಈ ತಾಯಿಯು ವಸುಂಧರಾ ಮಾತೆಯೇ ಎದ್ದು ಬಂದಿದ್ದಾಳೆ. ಇವಳು ಕೇವಲ ವ್ಯಕ್ತಿಗೋಸ್ಕರ ಬಂದಿರುವಂತಹವಳಲ್ಲ, ನಿಮಗೆಲ್ಲರಿಗೋಸ್ಕರ, ನಮಗೆಲ್ಲರಿಗೋಸ್ಕರ, ನಮ್ಮನ್ನೆಲ್ಲ ಪೋಷಿಸುವುದಕ್ಕಾಗಿ ಬಂದಿದ್ದಾಳೆ ಮಾತೆ. ಇವಳನ್ನ ಆಹ್ವಾನಿಸೋಣ, ನಮ್ಮೆಲ್ಲರ ಒಳತಿಗಾಗಿ ಮಹಾಶಕ್ತಿಯು ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿ ಎಲ್ಲಾ ಕೀಟ, ಕ್ರಿಮಿ ಕೀಟ, ಆಮೇಲೆ ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ಜನಕ ಮಹಾರಾಜರು ಇದನ್ನ ಹೇಳ್ತಾರೆ ಮಾಸ್ಟರ್ಸ್. ಇಷ್ಟರಲ್ಲಿಯೇ ಭೂಮಿಗೆ ಬಹಳಷ್ಟು ವರ್ಷಗಳಿಂದ ಮಳೆ ಆಗದಿರುವಂತಹ ಭೂಮಿಗೆ ಬರಗಾಲ ಬಿದ್ದಿರುವಂತಹ ಆ ರಾಜ್ಯದಲ್ಲಿ ಮಾತೆಯು ಹುಟ್ಟಿದ ತಕ್ಷಣದ ಸ್ವಲ್ಪ ಸಮಯದಲ್ಲಿ ಹನಿ ಹನಿಯಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ. ಆಮೇಲೆ ಭೋರ್ಗರೆಯುವ ಒಂದು ಮಳೆ ಪೂರ್ತಿ ಬಂದು ಆ ಭೂತಾಯಿಯ ಒಂದು ಬಾಯಾರಿಕೆಯನ್ನ ನೆರವೇರಿಸುತ್ತೆ ಮತ್ತು ಎಲ್ಲಾ ಕಡೆ ಒಂದು ಖುಷಿಯ ಸಮಾಚಾರ. ಆಮೇಲೆ ಸೀತಾಮಾತೆಯು ಬಂದಿರೋದು ವಸುಂಧರಾ ಮಾತೆಯ ಒಂದು ಗರ್ಭದಿಂದ. ಇದನ್ನ ಹೇಳೋದಕ್ಕೆ ಎಲ್ಲಾರ್ಗೂ ಪರ್ಮಿಷನ್ ಕೊಟ್ರು ಜನಕ ಮಹಾರಾಜರು. ಇದು ನಿಮಿಷಗಳಲ್ಲಿ, ಗಂಟೆಗಳಲ್ಲೇ ಪೂರ್ತಿ ರಾಜ್ಯಕ್ಕೆಲ್ಲ ಈ ಒಂದು ವಿಷಯ ಎಲ್ಲಾ ಕಡೆ ತಿಳಿತು ಮಾಸ್ಟರ್ಸ್. ಎಲ್ಲ ಕಡೆ ಸಂಭ್ರಮ, ಖುಷಿಯ ಒಂದು ವಾತಾವರಣ. ವಸುಂಧರಾ ಮಾತೆಯ ಮಗಳು ಮತ್ತೆ ವಸುಂಧರಾ ಮಾತೆಯೇ ಬಂದಿದ್ದಾರೆ ಅಂತ ಎಲ್ಲಾ ಕಡೆ ರಾಜ್ಯದಲ್ಲಿ ವಿಚಾರ ಎಲ್ಲಾ ಕಡೆ ಹರಡ್ತಾ ಇರತ್ತೆ. ಆಮೇಲೆ ಜನಕ ಮಹಾರಾಜರು ಸೀತಾಮಾತೆಯನ್ನ ಯಾಕೆ ಸೀತಾ ಅಂತ ಹೆಸರಿಡ್ತಾರಂದ್ರೆ ನೇಗಿಲಿನಿಂದ ಎಳೆದಂತಹ ಗೆರೆ, ಅದಕ್ಕೋಸ್ಕರ ಸೀತಾ ಅಂತ ಹೆಸರಿಡ್ತಾರೆ. ಎಲ್ಲಾ ಕಡೆ ತಮ್ಮ ರಾಜ್ಯದಲ್ಲಿ ಅರಮನೆಯಲ್ಲಿ ತುಂಬಾ ಖುಷಿಯ ಒಂದು ವಾತಾವರಣ. ಮೊದ್ಲಿಗೆ ಎಲ್ರು ವೇಟ್ ಮಾಡ್ತಾ ಇದ್ರು ಸೀತಾಮಾತೆಯ ಆಗಮನಕ್ಕೆ. ಇವಾಗ ಬಂದ್ಬಿಟ್ಟಿರ್ತಾಳೆ. ಎಲ್ಲಾ ಕಡೆ ಒಂದು ಸಂತೋಷ ಸಂಭ್ರಮ ನಡೀತಾ ಇರತ್ತೆ. ಎಲ್ಲಾ ಕಡೆ ತಯಾರಿ, ಅರಮನೆ ಪೂರ್ತಿ ಎಲ್ಲ ಅಲಂಕಾರ. ಮೀನಾಕ್ಷಿ ಕೂಡ ಕಾಯ್ತಾ ಇರ್ತಾಳೆ ಮಾಸ್ಟರ್ಸ್ ಸೀತಾಮಾತೆಗೋಸ್ಕರ. ಅವಳಿಗೆ ಸ್ವಲ್ಪ ತಿಂಗಳುಗಳ ನಂತರ ಮೀನಾಕ್ಷಿಗೆ ಅದಿತಿ ಕರೆಯೋದಕ್ ಬರ್ತಾಳೆ. ಮೀನಾಕ್ಷಿ ನಿನಗೆ ಮಹಾರಾಜರು ಕರೀತಾ ಇದ್ದಾರೆ. ಮೀನಾಕ್ಷಿಗೆ ಭಯ ಆಗ್ಬಿಡತ್ತೆ. ಯಾವಾಗ್ಲೂ ಕೂಡ ಅವಳು ನದಿಯಿಂದ ಅವರು ಜನಕ ಮಹಾರಾಜರು ಮೀನಾಕ್ಷಿಗೆ ಕಾಪಾಡಿರುವ ಸಂದರ್ಭದಲ್ಲಿ ಮಾತ್ರ ಅವಳು ಮಹಾರಾಜರನ್ನ ನೇರವಾಗಿ ನೋಡಿರ್ತಾಳೆ, ಮತ್ತೆ ಯಾವತ್ತೂ ನೋಡಿರಲ್ಲ. ಅವಳಿಗೆ ಸುನೇನ ಮಾತೆ ಮಹಾರಾಜರು ಅಂದ್ರೆ ತುಂಬಾ ಭಯ. ಹೀಗೆ ಅದಿತಿ ಬಂದು ಹೇಳಿದಾಗ ಅವಳಿಗೆ ಭಯ ಆಗತ್ತೆ, ನನಗ್ ಕರಿತಾ ಇದ್ದಾರ, ಯಾಕೆ, ಏನಾಯ್ತು? ಅವಾಗ ಅದಿತಿ ಹೇಳ್ತಾಳೆ, ಮೀನಾಕ್ಷಿ ಹೆದರ್ಬೇಡ, ಮಹಾರಾಜರು ನಿನ್ನನ್ನ ಕರಿತಾ ಇದ್ದಾರೆ, ಯಾಕಂದ್ರೆ ನಿಮ್ ತಂದೆಯು ಕೊನೆಯ ಕ್ಷಣದಲ್ಲಿ ಕೊನೆಯ ಒಂದು ಆಸೆಯನ್ನ ಮಹಾರಾಜರಿಗೆ ಹೇಳಿದ್ರು, ನನ್ನ ಮಗಳಿಗೆ ಈ ಸೇವಕಿ ಸ್ಥಾನದಿಂದ ಮತ್ತಷ್ಟು ಮೇಲಿನ ಹಂತದ ಒಂದು ಕೆಲಸವನ್ನ ಕೊಡಿ, ಅವಳು ಯೋಗ್ಯಳಾದ ಮೇಲೆ ಅಂತ ಹೇಳಿ ಹೇಳಿದ್ದಾರೆ. ನೀನು ಮಾಡಿರುವಂತ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ನೀನು ಸಲ್ಲಿಸಿದ ಸೇವೆಯನ್ನ ಜನಕ ಮಹಾರಾಜರು ಗಮನಿಸಿದ್ದಾರೆ, ಮತ್ತೆ ನಿನ್ನ ಈ ಒಂದು ಪ್ರಾಮಾಣಿಕತೆಯನ್ನ ಎಲ್ಲಾ ಕಡೆ ಅವರು ಕೊಂಡಾಡಿದ್ದಾರೆ. ನಿನಗೆ ಮಾತೆಯನ್ನ ನೋಡ್ಕೊಳ್ಳುವ ಒಂದು ಕೆಲಸವನ್ನ ಕೊಡಬಹುದು, ಹೋಗು, ಇದನ್ನ ಖುಷಿಯಿಂದ ಸ್ವೀಕಾರ ಮಾಡು ಅಂತ ಹೇಳ್ತಾಳೆ. ಆದ್ರೆ ಮೀನಾಕ್ಷಿಗೆ ರಾಜರ ಒಂದು ಸಮೀಪದಲ್ಲಿ ಇರೋದು ಅಂದ್ರೆ ಭಯ ಆಗ್ಬಿಡತ್ತೆ, ದೂರದಲ್ಲೇ ಇದ್ದು ಕೆಲಸ ಮಾಡ್ಕೋಬೇಕು ನಾನು ಅಂತ ಹೇಳಿ ಅವಳು ಅನ್ಕೋತಾ ಇರ್ತಾಳೆ. ಆದ್ರೆ ಅದಿತಿ ಹೇಳ್ತಾಳೆ, ಇಲ್ಲ, ಜನಕ ಮಹಾರಾಜರು ಸುನೇನ ಮಾತೆ ಎಲ್ಲರೂ ತುಂಬಾ ಪ್ರೀತಿಯನ್ನ ಕಾಣ್ತಾರೆ, ರಾಜ್ಯದಲ್ಲಿರುವ ಎಲ್ಲರನ್ನೂ ತಮ್ಮ ಮಕ್ಕಳಂತೆ ನೋಡ್ಕೋತಾರೆ, ಅವರಿಂದ ಏನು ಹೆದರಿಕೆ ಬೇಡ, ನಿನಗೆ ಜನಕ ಮಹಾರಾಜರು ಕರೀತಾ ಇದ್ದಾರಂದ್ರೆ ಅದು ಒಳ್ಳೇದಕ್ಕೆ ಇರತ್ತೆ, ಹೋಗು ಅಂತ ಹೇಳಿ ಅದಿತಿಯು ಮೀನಾಕ್ಷಿಗೆ ಜನಕ ಮಹಾರಾಜರವರ ಹತ್ತಿರ ಕಳಿಸ್ತಾಳೆ ಮಾಸ್ಟರ್ಸ್. ಹೀಗೆ ಮಹಾಶಕ್ತಿ ಸೀತಾಮಾತೆಯ ಒಂದು ಜನನ ಭೂತಾಯಿಯ ಗರ್ಭದಿಂದ ಆಗತ್ತೆ ಮಾಸ್ಟರ್ಸ್. ಇದರಿಂದಾಗಿ ಪೂರ್ತಿ ವಿದೇಹ ರಾಜ್ಯದಲ್ಲೇ ಖುಷಿಯ ವಾತಾವರಣ ಬಂತು. ಎಲ್ಲಾ ಕಡೆ ಬರಗಾಲದ ಸ್ಥಿತಿಯಿಂದ ಅವರು ಒಂದು ಸಂಭ್ರಮದ ಕಡೆ ಬಂದ್ರು. ಈ ರೀತಿಯಾಗಿ ಮಾತೆಯ ಒಂದು ಆಗಮನ ಆಯಿತು. ಮೂರನೇ ಒಂದು ಅಧ್ಯಾಯ ಇಲ್ಲಿಗೆ ಮುಕ್ತಾಯ ಆಗತ್ತೆ ಮಾಸ್ಟರ್ಸ್.
ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಮಾಸ್ಟರ್ಸ್. ಇಷ್ಟೊತ್ತು ಪ್ರೀತಿಯಿಂದ ತಾಳ್ಮೆಯಿಂದ ಸೀತಾಮಾತೆಯ ಆಗಮನದ ಒಂದು ಕಥೆಯನ್ನ ಕೇಳಿದ್ರಿ. Thank you, thank you masters, thank you sir.